ಹೇಳಿದ್ದವರು ಯಾವ್ದು ಗಣಿಗಾರಿಕೆ ವೀರನಹಳ್ಳಿ ತಾಂಡ ಹತ್ರ ಹಿಂದಗಡೆ ಅವರು ಶಾಸಕರಾಗಿದ್ದಂತ ಸಂದರ್ಭದೊಳಗೆ ಆ ನಿಲ್ಸಿದ್ವಿ.
ನಾವು ನಿಲ್ಲಿಸಿದ್ದು.
ಈಗ ಅದೆಲ್ಲ ಪ್ರಾರಂಭ ಆಗಿ ನೆಲ ಎಲ್ಲ ಸಮದಟ್ಟು ಮಾಡ್ತಾ ಇದ್ದಾರೆ ಅಂತ. ಅಲ್ಲಿ ಎಲ್ಲೂ ಒಂದೇ ಕಡೆ ನಿಂತ್ಕೊಳ್ಳಲ್ಲ, ಹರಿತಾ ಇರ್ತಿದ್ದದು, ಚಕ್ರ ತಿರುಗ್ತಾ ಇರ್ತದೆ. ಏನು ಪ್ರಕೃತಿಲಿ ಮಳೆಗಾಲ, ಚಳಿಗಾಲ, ಬೇಸಿಗೆ ಕಾಲ ಅಂತ ಏನು ಕಾಲ ಕಾಲಕ್ಕೆ ಬದಲಾವಣೆಗಳಾಗ್ತಿರ್ತವೋ ಅದೇ ರೀತಿ ಇದು ಬದಲಾವಣೆಗಳು, ಅದು ಪ್ರಕೃತಿ ನಿಯಮ. ಅದು ಎಲ್ಲೂ ಒಂದೇ ಕಡೆ ನಿಂತ್ಕೊಳ್ಳಲ್ಲ. ಎಲ್ಲನೂ ಬೇಸಿಗೆನೆ ಹನ್ನೆರಡು ತಿಂಗಳು ಇರೋದಿಲ್ಲ. ಇವ್ರ ಅಧಿಕಾರನೂ ಹಿಂಗೆ ಕಂಟಿನ್ಯೂಸ್ ಆಗಿ ಯಾವಾಗ್ಲೂ ಇರೋದಿಲ್ಲ. ಅದು ಒಂದ್ ಸ್ವಲ್ಪ ದಿವಸ ಏನೋ ಅವ್ರಿಗೆ ಟೈಮ್ ಸರಿಗಿರ್ಬೋದು. ನಮ್ಮ ತಾಲೂಕಿನ ಜನ ಅವ್ರಿಗೆ ಆಶೀರ್ವಾದ ಮಾಡ್ಬೇಕಾಗಿತ್ತು. ಅಲ್ಲಿ ರಾಜ್ಯದಲ್ಲಿ ಸರ್ಕಾರ ಅಧಿಕಾರಕ್ಕೆ ಬರಬೇಕಾಗಿತ್ತು. ಆ ಬಂದಂತ ಸಂದರ್ಭದಲ್ಲಿ ಅವ್ರಿಗೆ ಶಾಸಕರು ಶಾಸಕರಾಗಿದ್ರು, ಮಂತ್ರಿ ಸ್ಥಾನ ಸಿಕ್ಕಿದ್ದು ಸಂತೋಷ, ನಮ್ದೇನದ್ರಲ್ಲಿ ಯಾವುದು ತಕರಾರು ಇಲ್ಲ.
ಇದೇನೋ ಇದು?
ಆದ್ರೆ ಮಂತ್ರಿ ಸ್ಥಾನ ತಗೊಂಡಂತ ಮಂತ್ರಿಗಳು ತಾಲೂಕಿನಲ್ಲಿ ಭಾಷಣ ಮಾತ್ರ ಮಾಡ್ತಾರೆ. ನಾವು ಗೆದ್ದಾದ್ಮೇಲೆ ಗೆಲ್ಲೋವರೆಗೂ ಒಂದು ಪಾರ್ಟಿ, ಗೆದ್ದಾದ್ಮೇಲೆ ನಾನು ತಾಲೂಕಿಗೆ ಶಾಸಕರು ಅಂತ ಹೇಳ್ಬಿಟ್ಟು ಭಾಷಣ ಮಾಡ್ತಾರೆ ಮೈಕ್ ಹಿಡ್ಕೊಂಡು. ಆದ್ರೆ ದಿನನಿತ್ಯ ಯಾಕೆ ಅದನ್ನ ಕಾರ್ಯರೂಪಕ್ಕೆ ತರೋದಿಲ್ಲ? ನಾವು ಒಂದೂವರೆ ವರ್ಷದಿಂದ ಈಗಾಗಲೇ ಒಂದು ಒಂದು ವರ್ಷದ ಮೇಲೆ ಮೂರ್ನಾಲ್ಕು ತಿಂಗಳಾಯ್ತು. ನಾನು ಸಾಕಷ್ಟು ಸಾರಿ ನನಗೆ ಸಾಕಷ್ಟು ತೊಂದರೆಗಳು ಕೊಟ್ರು. ನಾನು ಪತ್ರಕರ್ತರ ಮುಂದೆ ಹೋಗ್ಬೇಕಾಗಿ ಹೋಗ್ಬೋದಾಗಿತ್ತು, ತಾಲೂಕಿನ ಜನಕ್ಕೆ ಇದನ್ನೆಲ್ಲ ತಿಳಿಸ್ಬೇಕಾಗಿತ್ತು. ಆದ್ರೆ ಮಾನ್ಯ ನಮ್ಮ ಶಾಸಕರು ಏನ್ ಹೇಳಿದ್ರು, ವೀರಭದ್ರಯ್ಯನವ್ರು ಏನ್ ಹೇಳಿದ್ರು, ನಾವು ಸಡನ್ ಆಗಿ ಹೋದ್ರೆ ನೋಡು ಅವರು ಗೆದ್ಬಿಟ್ಟವ್ರೆ, ಹೊಟ್ಟೆ ಉರಿ ಬೀಳ್ತಾರೆ ಇವರು ಅಂತ ಹೇಳ್ಬಿಟ್ಟು ಜನ, ತಾಲೂಕಿನ ಜನ ತಪ್ಪು ತಿಳ್ಕೊಂತಾರೆ. ಅವರು ಒಂದು ಎರಡು ಮೂರು ತಪ್ಪುಗಳು ಮಾಡ್ಲಿ, ಸರ್ಕಾರದ ಏನು ಅಭಿವೃದ್ಧಿ ಕೆಲಸಗಳು ಕಾರ್ಯಗಳು ಏನೇನ್ ನಡೀತವೆ ಅದನ್ನ ಎಲ್ಲ ನೋಡ್ಕೊಂಡು ನಾವು ಪ್ರೆಸ್ ಮೀಟ್ ಅನ್ನ ಕರೆಯೋಣ ಅಂತ ಹೇಳ್ಬಿಟ್ಟು ಸಾಕಷ್ಟು ಸ್ವಲ್ಪ ದಿನ ಕಳೀತು. ಇದು ಮೊದಲನೇ ಪ್ರೆಸ್ ಮೀಟ್ ಪತ್ರಕರ್ತರ. ಒಂದ್ ಕೆಲಸ ಕಡಿಮೆ ಆದ್ರೂ ಪರವಾಗಿಲ್ಲ, ಆದ್ರೆ ದ್ವೇಷದ ರಾಜಕಾರಣ ಆಗ್ಬಾರ್ದು. ಜೊತೆಗೆ ನಮ್ಮ ಮಧುಗಿರಿ ತಾಲೂಕು ಇಲ್ಲಿನವರೆಗೂ ಯಾವುದೋ ಒಂದು ದ್ವೇಷದ ರಾಜಕಾರಣದಲ್ಲಿ ಅದರಲ್ಲಿ ಅದನ್ನ ನಡ್ಕೊಂಡು ಹೋಗಿಲ್ಲ. ಮಧುಗಿರಿ ತಾಲೂಕು ಒಂದು ಸೌಮ್ಯವಾಗಿದೆ. ಇದು ದ್ವೇಷದ ರಾಜಕಾರಣನ ಇವರು ಇವತ್ತು ಬೆಳೆಸ್ತಾ ಇದ್ದಾರೆ, ಅದನ್ನ ಪೋಷಿಸ್ತಾ ಇದ್ದಾರೆ. ಅದಕ್ಕೆ ಒಂದು ಎರಡು ಮೂರು ನಾಲ್ಕು ಅಲ್ಲ, ಸಾಕಷ್ಟು ನಿದರ್ಶನಗಳಿವೆ. ಇನ್ನು ಗೆದ್ದು ಮೂರೇ ದಿವಸಕ್ಕೆ ವೀರೇಂದ್ರ ಅವ್ರದ್ದು ಮನೆಯಲ್ಲಿ ಇರೋದಂತ ಕೆ ಆರ್ ಡಿ ಎಲ್ ಆಫೀಸ್ನ ಚೇಂಜ್ ಮಾಡಿಸಿರು, ಅವ್ರ ಡಿಪೋ ಚೇಂಜ್ ಮಾಡಿಸಿರು. ಅದಾದ್ಮೇಲೆ ನಮ್ದಕ್ ಬಂದ್ರು. ನಮ್ದಕ್ ಬಂದು ನಮ್ಮ ಸಂಘನ ಕೊಂಡವಾಡಿ ಹಾಲು ಉತ್ಪಾದಕರ ಸಹಕಾರ ಸಂಘನ ಇನ್ಸ್ಪೆಕ್ಷನ್ ಮಾಡಿಸಿರು. ಮಾಡಿಸ್ಲಿ, ಸಂತೋಷ, ನಮ್ದೇನ್ ತಕರಾರಿಲ್ಲ, ಮಾಡಿಸ್ಲಿ. ಆ ಮಾಡಿಸಿದ್ದು ಒಂದು ರಿಪೋರ್ಟ್ ಕೊಡ್ಲಿಲ್ಲ ನಮ್ಗೆ. ಯಾಕೆಂದ್ರೆ ಆ ಸಂಘದಲ್ಲಿ ಏನಿಲ್ಲ. ನಾನು ಇವತ್ತು ಆ ಸಂಘದ ಸಭೆ ಕರೆದ್ರೆ ಒಂದ್ ಕಾಪಿಗೆ ಒಂದು ಕಾಪಿ ಕುಡಿಯೋದಕ್ಕೂ ನಾವು ಇವತ್ತಲ್ಲಿ ಖರ್ಚು ಹಾಕ್ಸೋದಿಲ್ಲ. ನಾವು ಇಡೀ ತಾಲೂಕಿನ ಹಾಲು ಉತ್ಪಾದಕರ ಸಹಕಾರ ಸಂಘಗಳಲ್ಲಿ ಕೆಲಸ ಮಾಡ್ತಾ ಇರೋಂಥ ಕಾರ್ಯದರ್ಶಿಗಳು ಗೊತ್ತು, ಅಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಅಧಿಕಾರಿಗಳು ಗೊತ್ತು, ಆಡಳಿತ ಮಂಡಳಿಯವ್ರಿಗೂ ಗೊತ್ತು. ಯಾವುದೇ ಒಂದು ಸಂಘದಲ್ಲಿ ನಾನು ಹತ್ತು ವರ್ಷದ ಕಾಲದಲ್ಲಿ ಹತ್ತು ರೂಪಾಯಿ ನಾನು ಅವ್ರಿಗೆ ಯಾವತ್ತೂ ನನ್ನ ವೈಯಕ್ತಿಕವಾಗಿ ಖರ್ಚು ಮಾಡಿಸಿಲ್ಲ. ನಾನು ನನ್ನ ಸಂಘನ ಇನ್ಸ್ಪೆಕ್ಷನ್ ಮಾಡ್ಸಿರೋ ರಿಪೋರ್ಟ್ ಕೇಳಿದ್ರೆ ಇವತ್ತು ಕೊಡ್ತೀವಿ ನಾಳೆ ಕೊಡ್ತೀವಿ ಅಂತೀರ. ಅದನ್ನ ಮಾಹಿತಿ ಹಕ್ಕಲ್ಲಿ ಇವತ್ತು ನಾವು ಅಪ್ಲೈ ಮಾಡಿ ಆ ರಿಪೋರ್ಟ್ ನ ತಗೋಣ ಅಂತ ಪರಿಸ್ಥಿತಿ ಬಂದೋಗೈತೆ ನೋಡ್ರಿ. ಇಲ್ಲಿ ಹೆಂಗಿದೆ ಮಧುಗಿರಿ ತಾಲೂಕಿನಲ್ಲಿ ಅಧಿಕಾರ ವ್ಯವಸ್ಥೆಯಲ್ಲಿ ಅಧಿಕಾರಿಗಳು ಯಾವ ಮಟ್ಟಕ್ಕೆ ಇಳಿದಿದ್ದಾರೆ ಅಂತಂದ್ರೆ, ಇದೇನ್ ಸರ್ಕಾರ ಸಂಬಳ ಕೊಡ್ತೈತೋ ಇಲ್ಲ ಸರ್ಕಾರದ ಏನಾರ ರೆವಿನ್ಯೂ ಸಂಬಳ ತಗೊಂಡ್ತಾರೋ ಇಲ್ಲ ಯಾರ ಮನೆಯಿಂದ ಸಂಬಳ ಕೊಡ್ತಾರೆ ತಗೊಂತಾರೋ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಇಲ್ಲಿ ಈ ಸಣ್ಣಪ್ಪಯ್ಯ ಅಂತ ಒಬ್ಬ ಎ ಆರ್ ಸಿ ಎಸ್ ಪಾಪ ಇವ್ರ ಲೆಟ್ರೇಟ್ ಅಲ್ಲಿ ಬಂದಿರೋರು, ಇಲ್ಲಿ ಪಕ್ಕದಲ್ಲೇ ಕೂತಾರು ಮಾಜಿ ಶಾಸಕರು, ಇವ್ರ ಲೆಟ್ರೇಟ್ ಅಲ್ಲಿ ಅವ್ನು ಬಂದು ಇಲ್ಲಿ ಕೆಲಸ ಮಾಡ್ತಿರೋ ಅನ್ನೋದು. ಅವ್ರು ಫೋನ್ ಮಾಡಿರೋ ಒಂಥರ ಕೇವಲವಾಗಿ ಮಾತಾಡ್ತಾನೆ. ಯಾವ ಮಟ್ಟಕ್ಕೆ ಹೋಗೋರೆ ಅಂದ್ರೆ ಸಚಿವರು ಜೋಬಲ್ಲೇ ಕಡೆಗಿನಿ ಅನ್ನೋ ತರ. ಸಚಿವರು ಇವತ್ತು ನನ್ನ ಜೋಬಲ್ಲೇ ಅವ್ರೆ, ಯಾರು ನನ್ಗೆ ಯಾರು, ನನ್ ಕೇಳೋರು ಯಾರು, ನಾನು ಹೇಳೋರು ಯಾರು? ನಂದು ಇನ್ಸ್ಪೆಕ್ಷನ್ ಮಾಡಿಸಿದ್ರು ನನ್ನ ಸಂಘದ ಮೊದಲನೇದಾಗಿ. ಆ ರಿಪೋರ್ಟ್ ನ ನಾನು ಮಾಹಿತಿ ಹಕ್ಕಲ್ಲಿ ತಗೊಂಡೆ, ಏನೂ ಇಲ್ಲ ರಿಪೋರ್ಟ್ ಅಲ್ಲಿ. ಅಲ್ಲಿ ನೋಡಿರೋ ಆ ರಿಪೋರ್ಟ್ ಅಲ್ಲಿ ಏನಿಲ್ಲ ಅಂತಂದು ಹೇಳ್ಬಿಟ್ಟು ನೆಕ್ಸ್ಟ್ ಸ್ಟೆಪ್ ಬೇರೆ ಏನನ್ನ ಸಿಕ್ಕಾಕ್ಸ್ಬೇಕಲ್ಲ ಅಂತಂದು ಬೇರೆ ಸಿಕ್ಕಾಕ್ಸ್ಬೇಕು ಅಂತಂದೇಳಿ ನನ್ನ ಸದಸ್ಯತ್ವನೇ ತೆಗೆದ್ರು. ಕೊಂಡವಾಡಿ ಹಾಲು ಉತ್ಪಾದಕರ ಸಹಕಾರ ಸಂಘದಲ್ಲಿ ನೀವು ಕೊಂಡವಾಡಿ ಗ್ರಾಮದವರೆಲ್ಲ ನೀವು ಅಂತಂದೇಳಿ, ನಂದು ಜಮೀನ್ ಇರೋದು ಕೊಂಡವಾಡಿಲಿ, ಮನೆ ಇರೋದು ಕೊಂಡವಾಡಿಲಿ, ಇವತ್ತು ಕರೆಂಟ್ ಬಿಲ್ ಬರುತ್ತೆ, ಗ್ಯಾಸ್ ಬಿಲ್ ಇದೆ, ಪಾಸ್ಪೋರ್ಟ್ ಇದೆ, ಆಧಾರ್ ಕಾರ್ಡ್ ಇದೆ, ರೇಷನ್ ಕಾರ್ಡ್ ಇದೆ, ಇರ ಬರ ಎಲ್ I ಸಿಗ್ಲಲ್ಲ ಅದೇನಲ್ಲೇ ಇರೋದು. ಇವಾಗ ಮಧುಗಿರಿಲಿ ಮನೆ ಐತೆ, ಕೊಂಡವಾಡಿ ಅಡ್ರೆಸ್ ಅಲ್ಲಿ ಇರೋದು. ಇಲ್ಲಿ ಪಕ್ಕದಲ್ಲಿ ಬಸವನಹಳ್ಳಿ ಜಮೀನ್ ಇದೆ, ಕೊಂಡವಾಡಿ ಅಡ್ರೆಸ್ ಅಲ್ಲಿ ಇರೋದು. ಎ ಟು ಝೆಡ್ ನಂದೆಲ್ಲ ಕೊಂಡವಾಡಿಲೇನೆ ಇರೋದು ನಂದು ಪ್ರತಿಯೊಂದು.
ಅದಕ್ಕೆ ಹೈಕೋರ್ಟ್ಗೂ ಸ್ಟೇ ತೊಗೊಂಬಂದ್ರು.
ಅದನ್ನು ವಾಸಸ್ಥಳ ದೃಢೀಕರಣ ಪತ್ರ ತಗೊಂಡಿದ್ರೆ ನಂದು ಅದನ್ನ ಇವರೇ ಹೇಳಿ ತಹಶೀಲ್ದಾರ್ಗೆ ಹೇಳಿ ಬರೆಸ್ತಾರೆ ಲೆಟರ್ನ. ನನ್ನ ಹತ್ರ ಮಾಹಿತಿ ಐತೆ, ಅದನ್ನ ತಹಶೀಲ್ದಾರರು ಕೊಟ್ಟವ್ರೆ, ಸಚಿವರು ಮೌಖಿಕವಾಗಿ ಹೇಳಿದ್ರು ಅಂತೇಳಿ ತಹಶೀಲ್ದಾರ್ ಅವ್ರ ಪತ್ರದಲ್ಲೇ ಬರೆದವ್ರೆ. ಅದನ್ನು ಇವತ್ತು ಹೈಕೋರ್ಟ್ ಕೊಟ್ಟಿದ್ದೀವಿ. ಅದೇ ಸಣ್ಣಪ್ಪಯ್ಯ ಇವತ್ತು ತಿರುಗಿ ರಿಪೋರ್ಟ್ ಹಾಕ್ತಾರೆ, ಹೈಕೋರ್ಟಿಗೆ ತಕರಾರು ಹಾಕ್ತಾರೆ, ನೀವು ಅವ್ರ ಸಚಿವರನ್ನ ಸೇರಿಸಬಾರ್ದು, ಸೇರಿಸಿ ತಪ್ಪು ಅಂತಂದೇಳಿ ಅವ್ರು ಇದ್ರೊಳಗೆ ಇನ್ವಾಲ್ವ್ ಆಗಿಲ್ಲ ಅಂತ ಹೇಳ್ತಾರೆ. ನಮ್ಮ ಹತ್ರ ಪತ್ರನೇ ಐತೆ, ತಹಶೀಲ್ದಾರ್ ಸೈನ್ ಮಾಡಿರ ಅಂತಂದು. ಇವೆಲ್ಲ ಯಾಕೆ ಯಾಕೆ ಇದೆಲ್ಲ ಅಂತಂದು. ನಾನು ಇಪ್ಪತ್ತು ಇಪ್ಪತ್ತೆರಡು ಇಪ್ಪತ್ಮೂರು ವರ್ಷಗಳ ಕಾಲ ಅವ್ರ ಜೊತೆಲಿ ಇದ್ದೆ. ರಾಜಕಾರಣ ಅವ್ರಿಗೂ ನಮಗೂ ಸರಿ ಹೋಗ್ಲಿಲ್ಲ, ನಾವು ಬೇರೆ ಬಂದ್ವಿ. ಬೇರೆ ಬಂದಂತ ಸಂದರ್ಭದಲ್ಲಿ ಅವ್ರ ಪಾಡ್ಗೆ ಅವ್ರು ಇರ್ಬೇಕು, ನಮ್ಮ ಪಾಡಿಗೆ ನಾವು ಇರ್ಬೇಕು. ಈ ಇದೇ ಕಾಲ ಹಿಂಗೆ ಇರುತ್ತಾ, ಹಿಂಗೆ ಹಿಂದೆ ಮುಂದಕ್ಕೂ ಹಿಂಗೆ ಇರುತ್ತಾ? ಕಾಲ ಬದಲಾವಣೆ ಆಗದೇ ಅಲ್ವಾ, ಚೇಂಜ್ ಆಗದೇ ಅಲ್ವಾ? ಅಧಿಕಾರ ಒಂದೇ ಕಡೆ ಇರುತ್ತಾ ಯಾವಾಗ್ಲೂ?
ನನ್ನ ಸದಸ್ಯತ್ವ ಅದನ್ನ ಹೈಕೋರ್ಟಲ್ಲಿ ಹೋಗಿ ನಾನು ಅದನ್ನ ಸ್ಟೇ ತಗೊಬಂದೆ. ಇಲ್ಲಿ ಡಿ ಆರ್ ಕೋರ್ಟ್ಗೆ ಹೋಗ್ಬೇಕು ಫಸ್ಟ್, ಅದು ಸಕ್ಷಮ ಪ್ರಾಧಿಕಾರ ಅಂತಾರೆ. ಆ ಸಕ್ಷಮ ಪ್ರಾಧಿಕಾರದಲ್ಲಿ ಅರ್ಜಿ ಹಾಕಿದ್ರೆ ಮೂರು ತಿಂಗಳು ತಿರುಗಿಸಿರಲ್ಲಿ ಏನೂ ಆಗ್ಲಿಲ್ಲ. ಅಲ್ಲಿ ಅಲ್ಲೇ ನಮ್ಗೆ ನ್ಯಾಯ ಸಿಗುತ್ತೆ ಅಂತ, ನ್ಯಾಯ ಸಿಗೋದಿಲ್ಲ ಅಂತ ನಮ್ಮ ಲಾಯರ್ಗೂ ಹೇಳಿದ್ದೆ, ಸರ್ ಡಿ ಆರ್ ಕೋರ್ಟಲ್ಲಿ ನಮ್ಗೆ ಏನ್ ನ್ಯಾಯ ಸಿಗಲ್ಲ, ನಮ್ಗೆ ಹೈಕೋರ್ಟಲ್ಲೇ ಸಿಗ್ಬೇಕು. ಆದ್ರೆ ಸಕ್ಷಮ ಪ್ರಾಧಿಕಾರ ಅಂದಾಗ ನಾವು ಅಲ್ಲಿ ಹೋಗ್ಲೇಬೇಕು.
ಅಲ್ಲಿಂದ ಅಲ್ಲಿಂದ ಪಾಸ್ ಆಗಲೇಬೇಕು.
ಅಲ್ಲಿಂದ ಆಮೇಲೆ ಅಲ್ಲಿಂದ ಪೂರ್ತಿ ಡೀಟೇಲ್ ತಗೊಂಡು ಹೈಕೋರ್ಟಲ್ಲಿ ಹೋದೆ, ಒಂದೇ ವಾರದಲ್ಲಿ ಸ್ಟೇ ಕೊಟ್ರು. ಆ ಸ್ಟೇನ ತಿರುಗಿ ವೆಕೆಟ್ಗೆ ಹಾಕ್ತಾರೆ.
ಹ್ಮ್
ಆಮೇಲೆ ನಮ್ಮಲ್ಲಿ ನಮ್ಮಲ್ಲಿ ಇರ್ತಕ್ಕಂಥ ನಿರ್ದೇಶಕರುಗಳಿಗೆಲ್ಲ ಪತ್ರ ಬರೀತಾರೆ, ಲೆಟರ್ ಬರೀತಾರೆ, ನಿಮ್ಮನ್ನ ಯಾಕೆ ತೆಗ್ದಾಕ್ಬಾರ್ದು, ಯಾವ ಕೆಲ್ಸಕ್ಕೆ ಬಾರದೆ ಇರೋ ಕಾರಣಗಳು, ಆ ಕೋಡಲ್ಲಿ ಹಾಕೋದು, ಆ ಪತ್ರದಲ್ಲಿ ಹಾಕೋದು, ಇವೆಲ್ಲ ಆಡಿಟ್ ಮಾಡಿಸ್ಬೇಕಾರೆ ಈ ಆಡಿಟ್ ಮಾಡಿಸ್ಬೇಕಾದ್ರೆ ಆಡಿಟ್ ಅಲ್ಲಿ ಸ್ವಲ್ಪ ಸಣ್ಣ ಪುಟ್ಟ ಲೋಪದೋಷಗಳು ಬರ್ತವೆ. ಲೋಪದೋಷಗಳು ಅಂತಂದ್ರೆ ಈಗ ಅಲ್ಲಿ ನೂರ ನೂರು ಜನ ಅಲ್ಲಿ ಹಾಲು ಉತ್ಪಾದಕರಿದ್ರೆ ಅಲ್ಲಿ ಐವತ್ತು ಜನ ಹಾಲು ಹಾಕಿರಿ, ಇನ್ನು ಐವತ್ತು ಜನ ಹಾಲು ಹಾಕ್ಲಿಲ್ಲ ಅಂದ್ರೆ ಐವತ್ತು ಜನ ಯಾಕೆ ಹಾಲು ಹಾಕ್ಲಿಲ್ಲ ಅಂತ ಅದಕ್ಕೆ ನಂಬರ್ ಕಡಿಮೆ ಮಾಡ್ತಾರೆ. A grade, B grade, C grade ಅಂತ ಕೊಡೋದಕ್ಕೆ. ಆಮೇಲೆ ಯಾವ ನಾವು ಬುಕ್ಗಳು ಸರಿಯಾಗಿ ಮೇಂಟೈನ್ ಮಾಡ್ಲಿಲ್ಲ ಅಂತಂದ್ರೆ ಅದಕ್ಕೊಂದು ಅಬ್ಜೆಕ್ಷನ್ ಬರೀತಾರೆ. ಅವ್ನು ಯಾವ್ದನ್ನ ಏನಾದ್ರು ರಿಜಿಸ್ಟರ್ ಸರಿಯಾಗಿ ಬರ್ದಿಲ್ಲ ಅಂತಂದ್ರೆ ಅದಕ್ಕೊಂದು ಬರೀತಾರೆ. ಅಲ್ಲಿರೋ ಏನಾರ ಏನು ಯಂತ್ರೋಪಕರಣಗಳು ಸರಿಗಿಲ್ಲ ಅಂದ್ರೆ ಅದಕ್ಕೂ ಒಂದು ಬರ್ದಿರ್ತಾರೆ. ಇವೆಲ್ಲ ಸಣ್ಣ ಪುಟ್ಟ ಇರೋ ಅಂತವು. ಈ ರಾಜ್ಯದಲ್ಲಿ ಇರೋ ಅಂತ ಪ್ರತಿಯೊಂದು ಸಂಘಗಳಲ್ಲೂ ಇರೋ ಅಂತವು, ನಮ್ಮ ಒಕ್ಕೂಟಗಳ ವ್ಯವಸ್ಥೆಯಲ್ಲೂ ಇರೋ ಅಂತವು ಇವೆಲ್ಲದನ್ನು. ಅವನ್ನೆಲ್ಲ ಖಂಡಿಕೆ ಅಂತ ಹಾಕೋದು. ಈ ಖಂಡಿಕೆ ಅಂತಂದು ಹಾಕಿ ಅವು ಸೆಕ್ಷನ್ಗಳನ್ನ ಹಾಕಿದ್ರೆ ಇವರು ನಮ್ಮ ಸೆಕ್ರೆಟರಿಗಳು ಅಲ್ಲಿರೋ ಬೋರ್ಡ್ನವರು ಎದುರ್ಕೊಂತಾರೆ. ವ್ಯಾಪಾರಕ್ಕೆ ರೋಲ್ ಕಾಲ್ಗೆ ಖಂಡಿಕೆ ಅಂತ ಹಾಕೋದು, ನೀವು ಅನುಪಾಲನಾ ವರದಿ ಕೊಟ್ಟಿಲ್ಲ ಅಂತಂದು ಹೇಳೋದು. ಸುಮ್ಮನೆ ಹಿಂಗೆ ಅರೆಸ್ಟ್ ಮಾಡ್ತಾ ಇರೋದು ಹಾಲು ಉತ್ಪಾದಕರು ಸಾಕು. ಇವತ್ತು ಯಾವ ಮಟ್ಟಕ್ಕೆ ಆಗೋಗ್ಬಿಟ್ಟವೆ ಸಂಘಗಳವರು ಅಂತಂದ್ರೆ, ಏರ್ ಆಫೀಸ್ನವ್ರು ಬರ್ತಾರಪ್ಪ ಭಯ, ನಾವು ಯಾರ ಜೊತೆಗಾನ ಹೋಗ್ಬೇಕಪ್ಪ ಭಯ, ಯಾರ ಹತ್ರ ನಾನು ಮಾತಾಡ್ಬೇಕಾದ್ರೆ ಯಾವ ತರ ಯಾರ ಹತ್ರನಾದ್ರೂ ಮಾತಾಡ್ಬೇಕಾದ್ರೂ ಭಯ. ಅದಾದ್ಮೇಲೆ ನಿರ್ದೇಶಕರಿಗೆ ಅದಕ್ಕೊಂದು ಸ್ಟೇ ತಗೊಬಂದೆ, ಅವ್ರಿಗೂ ಕೊಟ್ಟಿದ್ರು. ಅವರು ಕೊಟ್ಟಿದ್ದ ಲೆಟರ್ ಮೇಲೇನೆ ಹೈಕೋರ್ಟಲ್ಲಿ ಸ್ಟೇ ಆಯ್ತು. ಅದಾದ್ಮೇಲೆ ತಿರ್ಗಿ ಅದನ್ನ ವೆಕೆಟ್ ಮಾಡಿಸಿದ್ರು, ತಿರ್ಗಾ ಇನ್ನೂ ಒಂದು ಸ್ಟೇ ತಗೊಬಂದ್ವಿ. ಇದೆಲ್ಲ ಆದ್ಮೇಲೆ ನಾಲ್ಕೈದು ಸ್ಟೇ ತಂದಾದ್ಮೇಲೆ ಅದಕ್ಕೆ ಏನು ವಾಸಸ್ಥಳ ದೃಢೀಕರಣ ಪತ್ರಕ್ಕೆ ಐದಾರು ತಿಂಗಳಿಂದನೇ ಸ್ಟೇ ಐತೆ. ಮೊನ್ನೆ ಒಂದನೇ ತಾರೀಕು ನೋಡಿ, ಒಂದನೇ ತಾರೀಕು ಅದನ್ನ ತಿರ್ಗಾ ತೆಗಿತಾರೆ.
ಹ್ಮ್
ಯಾವ ಮಟ್ಟಕ್ಕೆ ಇವ್ರದ್ದು ದ್ವೇಷ ರಾಜಕಾರಣ ಅಂತಂದ್ರೆ, ಒಂದನೇ ತಾರೀಕು ಆಗಸ್ಟ್ ಒಂದನೇ ತಾರೀಕು
ಕೋರ್ಟ್ಗೂ ಕೋರ್ಟ್ ಆದೇಶಗಳಿಗೂ ಬೆಲೆ ಇಲ್ಲ, ಗೌರವ ಇಲ್ಲ.
ನ್ಯಾಯಾಲಯಕ್ಕೂ ಗೌರವ ಇಲ್ಲ. ಮೊನ್ನೆ ಇದಕ್ಕೆ ಸ್ಟೇ ಇದೆ, ಆದ್ರೂ ನಿಮ್ಮ ಸದಸ್ಯತ್ವ ತೆಗೆದಿದ್ದೀವಿ ಅಂತಂದು ಹೇಳಿ ಪತ್ರ ಕಳಿಸೋಣ ಒಂದನೇ ತಾರೀಕು August ಒಂದನೇ ತಾರೀಕು.
High high court high court stay ಇದೆ.
ನಾವು ಇದಕ್ಕೆ ತಿರ್ಗಾಮೇಲೆ ಅವ್ನ ಕಂಟೆಂಪ್ಟ್ ಹಾಕಿದ್ದಕ್ಕೆ ತಿರ್ಗಿ ತಪ್ಪಾಯ್ತು ಅಂತ ಒಪ್ಕೊಂತಾರೆ ಅವರು, ಇವರು ಗೌರ್ಮೆಂಟ್ ಲಾಯರ್ಗಳು. ನಿನ್ನೆ ಮೊನ್ನೆ ಇತ್ತು ಕೋರ್ಟಲ್ಲಿ, ಹೈಕೋರ್ಟಲ್ಲಿ ಆ ಆದೇಶನ ವಾಪಸ್ ತಗೊಂತೀವಿ ಅಂತ ಹೇಳಿದ್ರು ಹೈಕೋರ್ಟಲ್ಲಿ. ತಪ್ಪಾಗಿದೆ, ಜಡ್ಜ್ ಹತ್ರ ಮುಂದೆ ಹೇಳಿದ್ರು ತಪ್ಪಾಯ್ತೆ ಕ್ಷಮಿಸಿ ಆದೇಶ ವಾಪಸ್ ತಗೊಂತೀವಿ ಅಂತ. ನಿನ್ನೆ ಕಳ್ಸೋನ ಆದೇಶ ವಾಪಸ್ ತಗೊಂಡದ್ರು, ಆದೇಶ ಹಿಂಪಡೆದಿದ್ದೀವಿ ಅಂತಂದೇಳಿ.
ಆದೇಶ ಹಿಂಪಡೆದಿದ್ದೀವಿ ಅಂತ ನಿನ್ನೆ ಕಳ್ಸ ನಿನ್ನೆ ಕಳ್ಸವ್ರು. ಅದಕ್ಕೇನು ಒಂದು ಇತಿಮಿತಿ ಬೇಡವಾ ದ್ವೇಷ ರಾಜಕಾರಣ ಮಾಡೋದಕ್ಕೆ? ಈ ಸಂಬಳ ಕೊಡೋರು ಯಾರು? ಸಣ್ಣಪ್ಪಂಗೆ, ಅಸಿಸ್ಟೆಂಟ್ ರಿಜಿಸ್ಟ್ರಿಗೆ. ಅವ್ರವ್ರು ಹೇಳ್ಕೊಂಡು ಕೂತ್ಕೊಂಡ್ರೆ ಬೆಳಗ್ಗೆ ಸಾಯಂಕಾಲದವರೆಗೂ ಹೇಳ್ಬೇಕು, ವೈಯಕ್ತಿಕವಾಗಿ ಹೇಳ್ಕೊಂಡು ಕೂತ್ಕೋಬೇಕು. ಇಲ್ಲ ಆಫೀಸಲ್ಲಿ ನಡೆಯೋ ಅಂತ ಕೆಲಸಗಳು, ತಾಲೂಕಲ್ಲಿ ನಡೆಯೋ ಅಂತ ಕೆಲಸಗಳು ಬೆಳಗ್ಗೆ ಸಂಜೆವರೆಗೂ ಹೇಳ್ಕೊಂಡು ಕೂತ್ಕೋಬೇಕು. ನಮ್ಮ ಸಂಘ ಚುನಾವಣೆ ಮಾಡ್ತಾ ಇಲ್ಲ ಇವತ್ತು. ಕೊಂಡವಾಡಿ ಹಾಲು ಉತ್ಪಾದಕರ ಸಹಕಾರ ಸಂಘದ್ದು ಚುನಾವಣೆ ಮಾಡ್ತಾ ಇಲ್ಲ ಇವತ್ತು. ಹೋಗಕ್ಕೆ ಹೋಗಿ ಕೇಳಿದ್ರೆ ಅವರು ರಾಘವೇಂದ್ರ ಅಂತ ಅವ್ರೆ, ರಾಘವೇಂದ್ರ ಅನ್ನೋರು ಇನ್ಸ್ಪೆಕ್ಟರ್. ಏನು ಹಿಂದೆ ತರ್ಟೀನ್ ಡಿ ಟೂ ಎ ಅಂತ ಒಂದು ಕಾನೂನಿದೆ. ಆ ತರ್ಟೀನ್ ಡಿ ಟೂ ಎ ಅಂತಂದ್ರೆ ಆ ಇದ್ರ ಮೇಲೆ ಇವತ್ತು ನಮ್ಮ ಒಕ್ಕೂಟನನ್ನು ಚುನಾವಣೆ ಮಾಡದೆ ನಿಲ್ಸಿದ ಅಂತದ್ದು. ಆ ತರ್ಟೀನ್ ಡಿ ಟೂ ಎ ನ ಅನರ್ಹರಿಗೆ ನೂರ ತೊಂಬತ್ತೈದು ದಿವಸಕ್ಕೆ ಮುಂಚೆ ನೋಟಿಸ್ ಕೊಡ್ಬೇಕು. ಅದು ಯಾರಿಗೂ ಗೊತ್ತಿರಲಿಲ್ಲ, ಇಡೀ ನಮ್ಮ ರಾಜ್ಯದಲ್ಲೇ ಯಾರಿಗೂ ಗೊತ್ತಿರಲಿಲ್ಲ, ಯಾರು ಕೊಟ್ಟಿರ್ಲಿಲ್ಲ. ಒಕ್ಕೂಟದಲ್ಲೇ ಕೊಟ್ಟಿಲ್ಲ ಅಂತಂದ್ರೆ ನಿಮ್ ಸಂಘದವ್ರು ಇನ್ನೆಲ್ಲಿ ಕೊಡ್ತಾರೆ? ಆ ತರ್ಟೀನ್ ಡಿ ಟೂ ಎ ಪ್ರಕಾರ ನೂರ ತೊಂಬತ್ತೈದು ದಿವಸಕ್ಕೆ ಮುಂಚೆ ಅನರ್ಹರಿಗೆ ಯಾರು ನಿಮ್ ನಿಮ್ಗೆ ಏನಕ್ಕೋಸ್ಕರ ನಿಮ್ಗೆ ಮತದಾನದ ಹಕ್ಕಿಲ್ಲ ಅಂತ ಹೇಳ್ಬಿಟ್ಟು ಅವ್ರಿಗೊಂದು ಪತ್ರ ಕಳಿಸ್ಬೇಕು, ರಿಜಿಸ್ಟರ್ ಪತ್ರ. ಅದನ್ನು ಕಳಿಸಿ ಅಂತಂದು ಅದನ್ನ ಕಳಿಸಿದೀವಿ. ನೂರ ತೊಂಬತ್ತೈದು ದಿವಸನೂ ಆಗೋಯ್ತು. ಅದಾದ್ಮೇಲೆ ಪತ್ರ ಬರ್ದಿದೀವಿ. ನೂರ ತೊಂಬತ್ತೈದು ಇನ್ನೂರು ಇನ್ನೂರ ಐವತ್ತು ದಿವಸನೇ ಆಗೈತೆ. ನಿಮ್ದೆಲ್ಲ ಏನು ಕಾನೂನು ಪ್ರಕಾರ ಏನೇನ್ ಬೇಕೋ ಅದನ್ನೆಲ್ಲ ಫುಲ್ಫಿಲ್ ಮಾಡಿದೀವಿ, ನಮ್ದು ಎಲೆಕ್ಷನ್ ಮಾಡಿ ಅಂತಂದ್ರೆ ಅವ್ರು ರಾಘವೇಂದ್ರ ಹತ್ರ ಹೋಗಿ ಅಂದ್ರೆ ಸಾಹೇಬ್ರ ಹತ್ರ ಹೋಗ್ರಿ ಅಂತ. ಸಣ್ಣಪ್ಪಯ್ಯ ಸಾಹೇಬ್ರು, ದೊಡ್ಡ ಸಾಹೇಬ್ರು, ದೊಡ್ಡ ಸಾಹೇಬ್ರು ತಕೋದ್ರೆ ಎಂ ಎಲ್ ಸಿ ತಗೇಳ್ಸಿ, ಎಂ ಎಲ್ ಎ ತಗೇಳ್ಸಿ ಅಂತ ಹೇಳ್ತಾರೆ ನಮ್ಮ ಸೆಕ್ರೆಟರಿ. ನನ್ನ ಹತ್ರ ಹೇಳಲ್ಲ ಅದನ್ನ, ನಮ್ಮ ಕಾರ್ಯದರ್ಶಿ ಕೇಳಿಸಿ ಕಳ್ಸಿದ್ರೆ ನೀವು ಬರ್ಲೇಬೇಡ ಇಲ್ಲಿಗೆ, ಆಗಲ್ಲ ನಿಂದು ಅಂತ ಓಪನ್ ಆಗಿ ಹೇಳ್ತಾರೆ. ಏನು ಹಂಗಂದ್ರೆ ಈ ವ್ಯವಸ್ಥೆಯಲ್ಲಿ ಏನ್ ನಡೀತಾ ಐತೆ, ಇದು ಹೆಂಗೆ ಇದು? ಸುಮಾರು ಎಪ್ಪತ್ತೆಂಬತ್ತು ಚುನಾವಣೆಗಳಾಗ್ಬೇಕು ಇವತ್ತಿಲ್ಲಿ. ಅವ್ರಿಗೆಲ್ಲ ಮತದಾನದ ಹಕ್ಕು ಕೊಡ್ಬೇಕು. ಇವಾಗ ಒಕ್ಕೂಟ ಚುನಾವಣೆ ಫಿಕ್ಸ್ ಆಗೈತೆ, ಮಾನ್ಯ ಉಚ್ಚ ನ್ಯಾಯಾಲಯದಲ್ಲೇ ಫಿಕ್ಸ್ ಆಗಿದೆ. ಅದು ಏನ್ ಸುಮ್ಮನೆ ಆಗ್ಲಿಲ್ಲ, ಅದು ಹೆಚ್ಚು ಕಮ್ಮಿ ಎಂಟು ತಿಂಗಳು ಹೈಕೋರ್ಟ್ ಅಲ್ಲಿ ನಡೀತು. ಅದು ಸಿ ಚೀಫ್ ಜಸ್ಟಿಸ್ ಅವ್ರ ಹತ್ರ ಫಿಕ್ಸ್ ಆಗಿದ್ದದು, ಅಲ್ಲಿಗೋಯ್ತು ಅದು. ಅವರು ನಿಮ್ದು ಶೆಡ್ಯೂಲ್ ಇಲ್ಲ ಡೀಟೇಲ್ಸ್ ಕೊಡಿ ಅಂತ ಹೇಳಿದ್ರು. ಯಾವಾಗ ಚುನಾವಣೆ ಮಾಡ್ತೀವಿ ಅಂತ ಒಕ್ಕೂಟದವ್ರಿಗೆ ಡಿ ಸಿ ಅವ್ರಿಗೆ ಕೇಳಿದ್ರು. ಆ ಡಿ ಸಿ ಅವರೇ ಶೆಡ್ಯೂಲ್ ಇಂಥ ದಿವಸದಲ್ಲಿ ನಾವು ಮಾಡ್ತೀವಿ ಅಂತ ಹೇಳಿ ಇವತ್ತು ಕೊಟ್ಟಿದ್ದಾರೆ. ನವೆಂಬರ್ ಹತ್ತನೇ ತಾರೀಕು ಚುನಾವಣೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಆ ನವೆಂಬರ್ ಹತ್ತನೇ ತಾರೀಕು ಚುನಾವಣೆ ಮಾಡ್ಬೇಕಾದ್ರೆ ಇಲ್ಲಿ ಏನು ಮಧುಗಿರಿ ತಾಲೂಕಿನಲ್ಲಿ ಅಂತ ಯಾವ್ದಾವ್ದು ಹಾಲು ಉತ್ಪಾದಕರ ಸಹಕಾರ ಸಂಘಗಳು ಅವೆಲ್ಲ ಚುನಾವಣೆ ಆಗ್ಬೇಕು. ಇಲ್ಲ ಅಂದ್ರೆ ಅವ್ರ ಮತದಾನದ ಹಕ್ಕು ಹೋಗುತ್ತೆ, ಅವ್ರ ಮತದಾನ ಮಾಡಕ್ಕೆ ಅವಕಾಶ ಇರಲ್ಲ ಅವ್ರಿಗೆ.
ಮೊನ್ನೆ ಶೇರ್ ಅಮೌಂಟು ಜಾಸ್ತಿ ತಗೊಂಡಾರಣ್ಣ, ಒಂದೂವರೆ ಒಂದು ಸಾವಿರ ಇದ್ದು ಒಂದೂವರೆ ಸಾವಿರ ತಗೊಂಡಾರೆ.
ಇರ್ಲಿ, ಆಮೇಲೆ ಶೇರ್ ಅಮೌಂಟ್ ಆಮೇಲೆ ಹೇಳೋಣ.
ನಮ್ಮ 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 ಬಾಡಿನೂ ಇವಾಗ ಎಲೆಕ್ಷನ್ ಮಾಡ್ತಾ ಇಲ್ಲ. ಮೊನ್ನೆ ಎಲ್ಲ ಅರ್ಜಿ ಹಾಕ್ಬೇಕಾಯ್ತು.
ಅಲ್ಲ, ಶೇರು ತಗೊಳಂಗೆ ಇಲ್ಲ.
ಹಾಂ, ತಗೊಂಡವ್ರು ಇವಾಗ.
ಜನರಲ್ ಬಾಡಿಲಿ ಮಾತಾಡೋಣ, ಇಲ್ಲಿ ಮಾತಾಡಿರಿ ಇವ್ರಿಗೇನು ಬೇಡ. ಜನರಲ್ ಬಾಡಿಲಿ ಮಾತಾಡೋದಲ್ಲಿ ಹದಿನೆಂಟನೇ ತಾರೀಕು ಜನರಲ್ ಬಾಡಿ ಐತಿ, ಅಲ್ಲಿ ಮಾತಾಡೋದಲ್ಲಿ.
ಕೊಟ್ಕರ್ನಹಳ್ಳಿದು ಎಲೆಕ್ಷನ್ ಆಗಿ ಒಂದು ತಿಂಗಳಾಗೈತೆ.
ಆ ಇದನ್ನ ಡೇಟ್ ಕೊಡ್ದಂಗೆ, ಅಧ್ಯಕ್ಷರ ಎಲೆಕ್ಷನ್ಗೆ ಡೇಟ್ ಕೊಡ್ದಂಗೆ ಒಂದ್ ತಿಂಗಳು ಸತಾಯಿಸಿದ್ರು. ನಾನು ಇಪ್ಪತ್ತು ದಿನದಿಂದ ಬೆನ್ ಬಿದ್ದಿದ್ದಕ್ಕೆ ನಿನ್ನೆ ಕೊಟ್ಟಿದ್ದಾರೆ ಸರ್. ಅಲ್ಲಿ ಏನಾಗಿದೆ ಅಂದ್ರೆ, ಫಸ್ಟ್ ಕಾಂಗ್ರೆಸ್ನವರು ಇನಾನಮಸ್ ಮಾಡಕ್ ಬಂದ್ರು, ಅಲ್ಲಿ ದಳದವ್ರು ಒಪ್ಲಿಲ್ಲ. ಅದರಿಂದ ಇವಾಗ ಒಂಬತ್ತು ಸೀಟು ದಳ ಗೆಲ್ಲಿಸ್ಕೊಂಡಿದ್ದೀವಿ, ನಾಲ್ಕು ಸೀಟ್ ಕಾಂಗ್ರೆಸ್ನವ್ರು ಗೆದ್ದಿದ್ದಾರೆ. ಅದಕ್ಕೆ ದಳದಾರ್ ಆಗ್ತಾರೆ ಅಂತ ಹೇಳಿ ಪೆಂಡಿಂಗ್ ಇಡೋದಕ್ಕೆ ನೋಡ್ತಾ ಇದ್ದಾರೆ.
ಅಂತ ಅದೇ ಮಾಡ್ತಾ ಇರೋದು.
ಆಮೇಲೆ ಹೇಳ್ ಆಮೇಲೆ ಹೇಳ್ತಾರೆ ಸರ್, ಸರ್ ಇನ್ನೊಂದು ಹೇಳ್ತಾರೆ, ನೀವು ದಳದಾರ್ ಕೂತ್ಕೊಂಡ್ರೆ ನಾವು ಸೂಪರ್ ಸೀಡ್ ಮಾಡಿಸ್ತೀವಿ ಅಂತ ಹೇಳ್ತಾರೆ.
ಕೇಳಿಸ್ಕೊಂಡ್ರೇನಪ್ಪ ನೀವು?
ಇವ್ರನ್ನ ರೈತರ ಮೇಲೆ ಇವ್ರಿಗೆ ಬೇಕಾಗಿರೋ ಅಧಿಕಾರ ಅಷ್ಟೇ.
ಏನ್ ಇವ್ರ ಕಾನೂನು ಇವ್ರ ಅಪ್ಪನ ಮನೆ ಆಸ್ತಿ
ರೈತರ ಮೇಲೆ ಕಲ್ಲಳಿಯಕ್ಕೆ, ತಲೆ ಮೇಲೆ ಕಲ್ಲಳಿಯಕ್ಕೆ ಎಲ್ಲ ವ್ಯವಸ್ಥೆ ಮಾಡ್ತಾ ಇದ್ದಾರೆ.
ಅಲ್ಲ, ಕಾನೂನು ಇವ್ರ ಅಪ್ಪನ ಮನೆ ಆಸ್ತಿ. ದಳದವ್ರು ಕೂತ್ಕೊಂಡ್ರೆ ಸೂಪರ್ ಸೀಡ್ ಮಾಡಿಸ್ತೀವಿ ಅಂತ.
ಹೌದು ಸರ್.
ಇನ್ನೇನು ಇವ್ರು ಇವ್ರ ಕಾನೂನು ಆದ್ಮೇಲೆ ತಿರ್ಗಿ ಕೋರ್ಟ್ಗಳು ಯಾವ ಇಲ್ವೇ ಇಲ್ಲ. ಕೋರ್ಟ್ಗಳಲ್ಲಿ ಏನು ಏನು ಬಾಕ್ಲಾಕವು ಎಲ್ಲಾನು ನೋಡಿ. ನೀವೇ ಕತ್ ಪತ್ರಕರ್ತರು ಕೇಳ್ಕೊಂಡ್ರಪ್ಪ ಇಲ್ಲಿ. ಇದು ಇದೊಂದು ನಿರ್ದೇಶನ, ಇದು ತಾಲೂಕ್ನಾದ್ಯಂತ ಇದು
ನೀವಾಗ ನೀವೇನೋ ಇದಾಗಿದ್ರಿ, ಈಗ ಹೈಕೋರ್ಟ್ಗೆ ಹೋದ್ರಿ, ಸ್ಟೇ ತಗೊಂಬಂದ್ರಿ. ಪ್ರತಿಯೊಬ್ರು ಹೈಕೋರ್ಟ್ಗೆ ಹೋಗಿ ಸ್ಟೇ ತಗೊಂಬರ್ಬೇಕು ಅಂದ್ರೆ ನಾವು ಏನ್ ಆಡಳಿತ ನಡೀತಾ ಇದೆ ತಲೆ ತಗ್ಗಿಸ್ಬೇಕು ನಾವೆಲ್ಲ.
ಸಾಮಾನ್ಯ ಜನ
ಅಂಡ್ ಅಧಿಕಾರಿಗಳು ತಲೆ ತಗ್ಗಿಸ್ಬೇಕಾಗ್ತದೆ.
ಓಪನ್ ಆಗಿ ಹೇಳ್ತಾರೆ ಸರ್, ಸೂಪರ್ ಸೀಡ್ ಮಾಡಿಸ್ತೀವಿ.
ಇಷ್ಟವಷ್ಟು ಪ್ರೊಟೆಕ್ಷನ್ ಐಕ ಅಧಿಕಾರಿಗಳು ಕೊಡಬೇಕು, ಕಾನೂನಿನ ಚೌಕಟ್ಟಿನಲ್ಲಿ ತಗೊಂಡ್ಬರ್ಬೇಕು. ನೋಡಿ, ಇಲ್ಲೇ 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 ಎಕ್ಸಾಂಪಲ್ ತಗೊಳ್ಳಿ, ಇಲ್ಲೇ ಎಕ್ಸಾಂಪಲ್ ತಗೊಳ್ಳಿ.
ಕಾನೂನು ಪ್ರಕಾರ ಮಾಡಿ.
ಸೂಪರ್ ಸೀಡ್ ಮಾಡಿಸ್ತೀನಿ ಅಂತ ಎಷ್ಟು ಧೈರ್ಯವಾಗಿ ಹೇಳ್ತಾರೆ ಅಂತ ಅಂದ್ರೆ ಎಷ್ಟು ದುರಹಂಕಾರದ ಮಾತದು.
ನಮ್ ಡೈರಿ ಓಪನ್ ಆದಾಗ್ಲಿಂದ ಇಲ್ಲಿನವರೆಗೂ ಯಾವ ತಪ್ಪು ಚುಕ್ಕೇನೂ ಇಲ್ಲ ಸರ್.
ಲೆಕ್ಕ ಹಾಕು.
ಆದ್ರೂ ಸೂಪರ್ ಸೀಡ್ ಅಲ್ಲ, ಕೊಡ್ತಾರಲ್ಲ.
ಕಡಿಗೊಂಡಳ್ಳಿ ಇದು ಕೊಟ್ಕಾರ್ನಳ್ಳಿ, ಸಾರಿ, ಕೊಟ್ಕಾರ್ನಳ್ಳಿ.
ತಾಲೂಕ್ನಾದ್ಯಂತ ಎಲ್ಲೆಲ್ಲಿ ಸಂಘಗಳು ಚುನಾವಣೆ ಮಾಡಬೇಕು, ಆ ಚುನಾವಣೆಗಳಿಗೆಲ್ಲನೂ ಆ ಭಾಗದ ಯಾರನ್ನ ಕಾಂಗ್ರೆಸ್ ಮುಖಂಡರು ಹೋಗಿ ಎಂ ಎಲ್ ಸಿ ಹತ್ರ ಎಂ ಎಲ್ ಎ ಹತ್ರ ಹೋಗಿ ಫೋನ್ ಮಾಡಿಸಿದ್ ಮಾತ್ರ ಚುನಾವಣೆ ಮಾಡೋ ಅಂತ ವ್ಯವಸ್ಥೆ ಇವತ್ತು ಎ ಆರ್ ಆಫೀಸಲ್ಲಿ ಇರೋ ಅಂತದ್ದು, ಇಲ್ಲಿ ಅಸಿಸ್ಟೆಂಟ್ ರಿಜಿಸ್ಟರ್ ಇರೋ ಅಂತದ್ದು. ಓಪನ್ ಆಗಿ ಹೇಳ್ತಾರೆ
ದುರ ದುರಂತ ಏನಂದ್ರೆ ಮಿನಿಸ್ಟ್ರನು ಅದೇ ಇಲಾಖೆ ಮಂತ್ರಿ ಇರೋದ್ರಿಂದ ಇವರೆಲ್ಲ ಸ್ವಲ್ಪ ಹೆಚ್ಚೇವ್ರು ಅಷ್ಟೇ.
ಏನಿದು ವ್ಯವಸ್ಥೆ ಅಂತ.
ಬೇರೆ ಏನಾನ ಆಗಿದ್ರು ಹೋಗಲ್ಲಿ ಕೂತ್ಕೊಂಡು ನಾವೇನಾದ್ರೂ ಮಾಡ್ಬೋದು. ಇವರೇ ಮಿನಿಸ್ಟರ್ ಅಲ್ಲ, ಅದು ಇವ್ರ ವ್ಯಾಪ್ತಿನಲ್ಲೇ ಬರ್ತದೆ. ಅವರೆಲ್ಲ ಇವ್ರ ಕಂಟ್ರೋಲಾಗೆ ಕೆಲಸ ಮಾಡ್ಬೇಕಲ್ಲ, ಭಯದಿಂದ ಹೇಳ್ದಂಗೆ ಕೇಳ್ಕೊಂಡು ಕೂತವ್ರು ಅಷ್ಟೇ.
ನಮ್ದು ಸಂಘದ ಚುನಾವಣೆ ಮಾಡಿ ಅಂತಂದು ಹೇಳ್ಬಿಟ್ಟು ಮೂರು ಜನಕ್ಕೂ ಪತ್ರ ಬರ್ದಿದ್ವಿ ಮೂವತ್ತನೇ ತಾರೀಕು ಹೋದ ತಿಂಗಳು. ಇಲ್ಲಿ ಎ ಆರ್ ಸಿ ಎಸ್ ಅವ್ರಿಗೆ, ಡಿ ಆರ್ ಅವ್ರಿಗೆ, ಸಹಕಾರ ಚುನಾವಣಾ ಆಯೋಗಕ್ಕೆ. ಆ ಡಿ ಆರ್ ಅವ್ರು ಬರ್ದವ್ರೆ, ನಿಮ್ದೆಲ್ಲ ಸರಿಯಾಗಿದೆ, ಅಲ್ಲಿ ಇನ್ಸ್ಪೆಕ್ಟರ್ದೊಂದು ಸೈನ್ ಮಾಡಿಸ್ಕೊಂಡು ಅಲ್ಲಿ ವೆರಿಫೈ ಮಾಡಿಸಿ ಸೈನ್ ಮಾಡಿಸ್ಕೊಬರ್ರಿ, ನಾವು ಚುನಾವಣೆ ಮಾಡಕ್ ರೆಡಿ ಇದ್ದೀವಿ ಅಂತ ನಿನ್ನೆ ಪತ್ರ ಬಂದೈತಿ. ಅದನ್ನ ಇನ್ಸ್ಪೆಕ್ಷನ್ ಮಾಡಿ ಇದನ್ನ ಮಾಡ್ಕೊಡಕ್ಕೆ ರೆಡಿ ಇಲ್ಲ. ಎಂ ಪಿ ಚುನಾವಣೆ ಬಂತು. ಆ ಎಂ ಪಿ ಚುನಾವಣೆ ಬಂದಾಗ ಚುನಾವಣೆ ಬಂದಾಗ ಎರಡು ಮೂರು ಆದೇಶಗಳು ಬಂದವು. ನೀವು ನೋಡಿದ್ರೆ ಯಾರನ್ನ ಗಮನಿಸಿದ್ರೆ ನೋಡಿದೀರ, ಬೆಳಿಗ್ಗೆ ಒಂದು ಆದೇಶ, ಮಧ್ಯಾಹ್ನ ಒಂದು ಆದೇಶ, ಸಾಯಂಕಾಲ ನಾಳೆ ಬೆಳಿಗ್ಗೆ ಕೋರ್ಟಿಗೆ ಕೊಡಕ್ಕೆ ಒಂದು ಆದೇಶ, ಮೂರ್ ನಾಲ್ಕು ಆದೇಶ ಬಂದ್ಬಿಟ್ಟು. ಇದೇ ಸಹಕಾರ ಸಂಘಕ್ಕೆ ಇಲಾಖೆಗೆ ಸಂಬಂಧಪಟ್ಟಂಗೆ ಅಲ್ಲೊಂದು ಆದೇಶ ಬಂತು ಸರ್ಕಾರದ ಅಧಿಕೃತವಾಗಿ.
ಯಾವ್ಯಾವ ಸಂಘಗಳು ಮಾರ್ಚ್ಗೆ ಆಡಳಿತ ಮಂಡಳಿ ಅವಧಿ ಮುಕ್ತಾಯ ಆಗುತ್ತೆ ಅವು ಹಂಗೇನೆ ಮುಂದಿನ ಆದೇಶದವರೆಗೂ ಕಂಟಿನ್ಯೂ ಅಂತಂದು ಹೇಳಿದ್ರು. ಅದು ಹಂಗೇನೆ ಕಂಟಿನ್ಯೂ ಆಗೋದು. ಅವಾಗ ಎಲ್ಲ ಕೋಡ್ ಆಫ್ ಕಂಡಕ್ಟ್ ಇರೋದ್ರಿಂದ ಯಾವುದು ಚುನಾವಣೆ ಮಾಡೋಕ್ಕಾಗಲಿಲ್ಲ. ಅದಾದ್ಮೇಲೆ ತಿರ್ಗಿ ಆರು ಆರಕ್ಕೂ ಇಪ್ಪತ್ನಾಲ್ಕಕ್ಕೆ ಒಂದು ಆದೇಶ ಮಾಡಿದ್ರು. ಆರು ಆರು ಇಪ್ಪತ್ನಾಲ್ಕಕ್ಕೆ ಆರು ಆರು ಇಪ್ಪತ್ನಾಲ್ಕಕ್ಕೆ ಏನು ಆದೇಶ ಮಾಡಿರು ಅಂತಂದ್ರೆ, ಏನು ಆರು ಆರಕ್ಕೆ ಇದ್ದಂತೆ ಯಾವ ಮಾರ್ಚ್ಗೆ ಚು ಆಡಳಿತ ಮಂಡಳಿ ಚುನಾವಣೆ ಮುಗಿದೋಗಿದ್ವು, ಇನ್ನು ಮುಂದಕ್ಕೆ ಮುಗೀತವೆ, ಅವೆಲ್ಲನೂ ಸಹ ನೆಕ್ಸ್ಟ್ ಮುಂದಿನ ಚುನಾವಣೆ ಮಾಡೋವರೆಗೂ ಅದೇ ಸಂಘಗಳು ಅದೇ ಆಡಳಿತ ಮಂಡಳಿ ಕಂಟಿನ್ಯೂ ಅಂತಂದು ಸರ್ಕಾರದ ಆದೇಶ ಮಾಡ್ಯಾರ. ಏನು ನೆಕ್ಸ್ಟ್ ಚುನಾವಣೆ ಮಾಡೋವರೆಗೂ ಅದೇ ಆಡಳಿತ ಮಂಡಳಿಗಳು ಅಂತ ಹೇಳ್ಬಿಟ್ಟು ಸರ್ಕಾರ ಆದೇಶ ಮಾಡೈತೆ. ಆದೇಶ ಇದೆ ಸರ್ಕಾರದ್ದೇನೆ, ಸ್ಪಷ್ಟವಾಗಿ ಆದೇಶ ಮಾಡ್ಬೇಕು, ಆ ಚುನಾವಣೆಗಳು ಮಾಡ್ಬೇಕು ಇವಾಗ. ಆದ್ರೆ ಏನಾಗೈತೆ ಅಲ್ಲಿ, ಅವ್ರಿಗೆ ಬೇಕು ಬೇಕಾದಂಥವ್ರು ಮಾತ್ರ ಚುನಾವಣೆ ಮಾಡ್ಕೊಂತ ಇದ್ದಾರೆ ತಾಲೂಕಲ್ಲಿ, ದಿನನಿತ್ಯ ನಡೀತಾ ಇರೋ ಅಂಥವ್ರು. ಇವಾಗ ಇಲ್ಲಿ ನೀವೇ ಎರಡು ಮೂರು ಉದಾಹರಣೆಗಳನ್ನ ಹೇಳಿದ್ದು ಕೇಳ್ಕೊಂಡು, ನಾವ್ಯಾವ್ದು ಇಲ್ಲದ ಸಲ್ಲದ್ ಹೇಳಕ್ ಹೋಗಲ್ಲ, ಇಲ್ಲ ಸುಳ್ಳು ಪಳ್ಳು ಹೇಳಕ್ ಹೋಗೋದಿಲ್ಲ, ಇಲ್ಲ ನಡೀತಾರಂತ. ಈ ರೀತಿ ಆದ್ರೆ ತಾಲೂಕಿನ ಪರಿಸ್ಥಿತಿ ಹೆಂಗೆ, ಸಾಮಾನ್ಯ ಜನದ ಪರಿಸ್ಥಿತಿ ಹೆಂಗೆ? ಈಗ ನನ್ನ ಮೇಲೇನೋ ಬಿದ್ದಿದ್ದಕ್ಕೆ ನಮ್ಮ ಮೊನ್ನೆ ನಮ್ಮ ವೀರಭದ್ರ ಹೇಳ್ದಂಗೆ ನನಗೆ ಶಕ್ತಿ ಇತ್ತು, ನನಗೆ ಎಲ್ಲ ಕಾನೂನು ಪಾನೂನು ಇಷ್ಟೋ ಅಷ್ಟೋ ಅವರಷ್ಟು ಪೂರ್ತಿ ತಿಳ್ಕೊಂಡಿಲ್ಲ, ನಾನು ಇಷ್ಟೋ ಸ್ವಲ್ಪ ಸ್ವಲ್ಪ ತಿಳ್ಕೊಂಡಿದ್ದೆ, ನಾನು ಮುಂದಕ್ಕೆ ಹೋದೆ. ಏನೋ ಇಷ್ಟೋ ಅಷ್ಟೋ ಸ್ವಲ್ಪ ನಮ್ಮ ಹತ್ರ ಒಂದೊಂದು ಶಕ್ತಿ ಇತ್ತು, ಮುಂದಕ್ಕೆ ಹೋದ್ವಿ, ಅದಕ್ಕೆ ಏನೋ ಸ್ಟೇಪ್ ಅದಕ್ಕೆ ಏನ್ ಬೇಕೋ ನಾನು ಸೇಫ್ಟಿ ಮಾಡ್ಕೊಂಡು ನಾನು ಕರಿತೀನಿ. ಆದ್ರೆ ಸಾಮಾನ್ಯ ಸಂಘಗಳವರು ಲಕ್ಷಾಂತರ ರೂಪಾಯಿ ಇವತ್ತು ಹೈಕೋರ್ಟ್ಗೆ ಹೋಗ್ಬೇಕು ಅಂದ್ರೆ ಸಣ್ಣ ಪುಟ್ಟ ದುಡ್ಡು ಆಗಲ್ಲ. ಲಕ್ಷಾಂತರ ರೂಪಾಯಿ ಸಣ್ಣ ಸಣ್ಣ ಸಂಘಗಳು ಹೋಗಿ ಹೈಕೋರ್ಟ್ ಅಲ್ಲಿ ಹೋಗಿ ಪರ್ಮಿಷನ್ ತರಬೇಕು ಅಂದ್ರೆ ಈ ವ್ಯವಸ್ಥೆ ಏನಿದು?
ನಾಚಿಕೆ ಆಗ್ಬೇಕಷ್ಟೆ.
ಅಲ್ಲ, ನಾಚಿಕೆನೂ ಆಗ್ಬೇಕು, ಮಾನ ಮರ್ಯಾದೆ ಇಲ್ಲ ಸಂಬಂಧಪಟ್ಟ ಅಧಿಕಾರಿಗಳಿಗೆ. ಅವ್ರಿಗೆ ಆ ಮಾನ ಮರ್ಯಾದೆ ಇದ್ದಿದ್ರೆ ಈ ಕೆಲಸ ಮಾಡ್ತಾ ಇರ್ಲಿಲ್ಲ ಅವರು.
ಹ್ಮ್.
ಅವ್ರ ಕೆಲಸನ ಅವ್ರು ಮಾಡ್ಬೇಕು. ಅವರು ಇರ್ಲಿ, ಅವರು ಮಂತ್ರಿಗಳಿದ್ರೆ ಮಂತ್ರಿಗಳಿಗೆ ಯಾವ ರೀತಿ ಗೌರವ ಕೊಡ್ಬೇಕೋ ಗೌರವ ಕೊಡ್ಲಿ, ನಮ್ದೇನು ತಕರಾರಿಲ್ಲ, ಕೊಡ್ಲಿ, ಸಂತೋಷ. ಆದ್ರೆ ಆಫೀಸ್ ಕೆಲಸ ಮಾಡೋದಕ್ಕೂ ಎಲ್ಲದಕ್ಕೂ ಅವ್ರು ನನ್ನ ಜೋಬಲ್ ಅವ್ರೆ ಜೋಬಲ್ ಅವ್ರೆ ಅಂತ ಹೇಳಿದ್ರೆ ಈ ಒಬ್ಬ ಅಧಿಕಾರನ ಇಲ್ಲ ಮುಂದಕ್ಕೆ ಹೋಗಿ ಬೇರೆ ಏನಾರ ಮಾತನಾಡ್ಬೇಕು ನಾವು. ಎಲ್ಲವರೆಗೂ ನೋಡೋದು ಈ ದರ್ಪನ, ಈ ದುರಹಂಕಾರ ಎಲ್ಲವರೆಗೂ ಸಹಿಸೋದು? ಈಗಾಗಲೇ ನಾಲ್ಕು ಟೈಮ್ ವಸೂಲಿ ಮಾಡೋರು ಇದ್ರೊಳಗೆ ಸಂಘಗಳೊಳಗೆಲ್ಲ ಕಾರ್ಯದರ್ಶಿಗಳಿಗೆ ಇಂಟರ್ವ್ಯೂ ಮಾಡಿ ಪಾಪ ಹೇಳಕ್ ಹೆದರ್ತಾರೆ. ನಾಲ್ಕು ಟೈಮ್ ವಸೂಲು ಮಾಡಿರೋದು ಅವ್ರಿಗೆ ಐದೈದು ಸಾವಿರ ಮೂರ್ ಮೂರ್ ಸಾವಿರ ಇವ್ರಿಗೆ ಸಂಘಗಳು. ಆ ಸ ಹಾಲು ಉತ್ಪಾದಕ ಸಂಘಗಳ ಹತ್ರ ದುಡ್ಡು ಎಲ್ಲಿ ಬರುತ್ತೆ? ಆ ಸೆಕ್ರೆಟರಿಗೆ ಕೊಡೋ ಸಂಬಳ ನಾಲ್ಕೈದು ಸಾವಿರ ಸಂಬಳ.
ಅಧ್ಯಕ್ಷರಿಗೆ ಗೊತ್ತಿಲ್ಲದಂಗೆ ಸೆಕ್ರೆಟರಿಗಳು.
ಸರ್ ಏನೋ ಅಡ್ಜಸ್ಟ್ ಮಾಡ್ಕೋಬಹುದು, ಆಮೇಲೆ ಅಲ್ಲಿ ಸಂಘಕ್ಕೆ ಕೈ ಇಕ್ಬೇಕಾ, ಅಲ್ಲೇ ಹೊಡಿಬೇಕಾ ದುಡ್ಡು? ಎಲ್ಲಿಂದ ತಂದ್ಕೊಡ್ತಾರೆ ಅವ್ರ ಸೆಕ್ರೆಟರಿಗಳು? ಆ ದುಡ್ಡು ಯಾವುದು? ರೈತರ ದುಡ್ಡು ಅದು.
ಪರಿಸ್ಥಿತಿ ಮಧುಗಿರಿ ತಾಲೂಕು ಹಿಂಗಿದೆ. ಅದ್ರ ಜೊತೆಗೆ ನಾನು ಅಧ್ಯಕ್ಷನಾಗಿದ್ದಂಥ ಸಂದರ್ಭದಲ್ಲಿ ಸಾಕಷ್ಟು ಒಂದು ರೈತ ಕಲ್ಯಾಣ ಟ್ರಸ್ಟ್ ಅಂತ ಮಾಡಿ ಅದರೊಳಗೆ ಸಾಕಷ್ಟು ಕಾರ್ಯಕ್ರಮಗಳನ್ನ ರೈತರುಗಳು ಕೊಟ್ಟಿದ್ದೆ. ಅವೆಲ್ಲ ಇವತ್ತು ನಿಂತೋಗವೆ. ಆ ಹಾಸ್ಟೆಲ್ ಒಂದು ನಡೀತಾ ಇರೋದ್ ಬಿಟ್ರೆ ಮಿಕ್ಕಿದವೆಲ್ಲ ನಿಂತೋಗವೆ. ಯಾರನ್ನ ಸತ್ರ ಇವತ್ತು ಐವತ್ತು ಸಾವಿರ ರೂಪಾಯಿ ಕೊಡ್ತಾ ಇದ್ವಿ. ಇವತ್ತು ನಮ್ಮ ಹಾಲು ಉತ್ಪಾದಕರ ಮಕ್ಕಳು ಯಾರನ್ನ ವಿದ್ಯಾಭ್ಯಾಸ ಮಾಡಕ್ ಅವ್ರು ಹೈಯರ್ ಸ್ಟಡೀಸ್ ಮಾಡಕ್ ಹೋದ್ರೆ ಅವ್ರಿಗೆ ಇಪ್ಪತ್ತೈದು ಸಾವಿರ, ಡಾಕ್ಟರ್ ಇಂಜಿನಿಯರ್ಗಳಿಗೆಲ್ಲ ಹತ್ತು ಸಾವಿರ, ಇಪ್ಪತ್ತೈದು ಸಾವಿರ ಕೊಡ್ತಾ ಇದ್ವಿ. ಎಲ್ಲ ಪೂರ್ತಿ ನಿಂತೋಗವೆ, ಯಾವ್ದು ನಡೀತಾ ಇಲ್ಲ ಇಲ್ಲಿ.
ಏಳು ತಿಂಗಳಾಯ್ತು ಸರ್ ನಮ್ಮದು ಒಂದು ಡೆತ್ ಕ್ಲೈಮ್ದು ಕೊಟ್ಟು.
ಇಲ್ವೇ ಇಲ್ಲ, ಒಂದು ಕೊಡ್ತಾ ಇಲ್ಲ, ಎಲ್ಲ ನಿಂತೋಗವಿಲ್ಲ. ನಾನು ಆ ಅದೇ ಒಕ್ಕೂಟ ಲಾಸ್ ಆಗಿತ್ತು.
ಒಕ್ಕೂಟನೇ ಲಾಸ್ ಅಂತಾರೆ, ಒಕ್ಕೂಟನೇ ಲಾಸ್ ಅಂತಾರೆ.
ಹಾಲಿನ ಬೆಲೆ ಕಮ್ಮಿ ಮಾಡಿರು, ಹಾಲಿನ ಬೆಲೆ ಕಮ್ಮಿ ಮಾಡಿದ್ಮೇಲೆ ಹೆಂಗೋ ಮ್ಯಾನೇಜ್ ಮಾಡ್ಕೊಂತಾರೆ ಮಾಡ್ಕೊಂತಾರೆ. ಈಗ ನಮ್ಮ ಗೌಡ್ರು ಹೇಳ್ದಂಗೆ ಶೇರಿನ ದುಡ್ಡು ಅಂತಂದು ಹೇಳಿದ್ರು. ಆ ಶೇರ್ ತಗೊಳಂಗೆ ಇಲ್ಲ, ರಾಜಕಾರಣ ಮಾಡೋದು ಅದ್ರಲ್ಲೂ. ನಮ್ಮಲ್ಲಿ ಶೇರ್ ಬರಲ್ಲ, ವ್ಯವಸ್ಥೆ ಇಲ್ಲ ಅಲ್ಲಿ. ಶೇರ್ ನಾವು ಒಂದ್ಸಾರಿ ಕಟ್ಟಿರೋದು ಒಂದ್ ಸಾವಿರ ಕಟ್ಟಿದೀವಿ ಶೇರಲ್ಲಿ. ಆದ್ರೆ ದಿನನಿತ್ಯ ಒಂದ್ ಲೀಟರ್ಗೆ ಹತ್ತು ಪೈಸಾ ಶೇರ್ ಅಮೌಂಟ್ ಇಟ್ಕೊಂತೀವಿ ಇವತ್ತು. ಇವತ್ತು ನನ್ನ ಸಂಘದ ಎರಡು ಲಕ್ಷ ಚಿಲ್ಲರೆ ಇದೆ ಶೇರು,
ತಿರ್ಗಿ ರೀಸೆಂಟಾಗಿ ಮೊನ್ನೆ ಒಂದೂವರೆ ಸಾವಿರ ತಗೊಂಡಿದ್ದಾರಣ್ಣ.
ಅಲ್ಲ ಗೊತ್ತಾಯ್ತು, ಎರಡು ಲಕ್ಷ ಚಿಲ್ಲರೆ ಇದೆ. ಈಗ ಟೆಕ್ನಿಕಲ್ ಆಗಿ ನೀವೇ ಪತ್ರಕರ್ತರು ಅರ್ಥ ಮಾಡ್ಕೊಳ್ಳಿ. ನಾವು ನಾವು ವರ್ಷಕ್ಕೊಂದ್ಸಾರಿ ಆಡಿಟ್ ಆದ್ಮೇಲೆ ಏನ್ ಲಾಭ ಬರುತ್ತೆ ಒಕ್ಕೂಟದಲ್ಲಿ, ಆ ಲಾಭ ಬಂದಾಗ ಅವ್ರಿಗೆ ಬೋನಸ್ ಶೇರ್ ಡಿವಿಡೆಂಡ್ ಕೊಡ್ತೀವಿ, ಶೇರ್ ಡಿವಿಡೆಂಡ್ ಕೊಡ್ತೀವಿ ನಾವು.
ಹೆಚ್ಚುವರಿ ಸದಸ್ಯರು.
ನಾನು ಅದೇ ನಮ್ಮ ಅಧಿಕಾರಿಗಳಿಗೆ ಕೇಳಿದೆ, ನಾವು ಸಂಬಂಧಪಟ್ಟ ಸೆಕ್ಷನ್ ಅಧಿಕಾರಿಗಳಿಗೆ ಕೇಳಿದೆ, ನೀವು ಶೇರ್ ಡಿವಿಡೆಂಡ್ ಯಾವ ರೀತಿ ಕೊಡ್ತೀರಪ್ಪ ಅಂತಂದು. ಸರ್ ನೀವು ಬರೀ ಒಂದ್ ಸಾವಿರಕ್ಕೂ ಇವಾಗ ನಮ್ದೇನೋ ಒಂದು ಒಂದೂವರೆ ಲಕ್ಷ ಇದೆ ಅನ್ಕೊಳ್ಳಿ, ನಮ್ದು ಒಂದೂವರೆ ಲಕ್ಷಕ್ಕೆ ಒಂದು ಒಂದ್ ಲಕ್ಷ ಐವತ್ತೊಂದು ಸಾವಿರಕ್ಕೆ ಶೇರ್ ಕೊಡ್ತೀವಿ, ಇದನ್ನ ಶೇರ್ ಡಿವಿಡೆಂಡ್ ಕೊಡ್ತೀರಾ, ಬರೀ ಒಂದ್ ಸಾವಿರ ಕೊಡ್ತೀರಾ? ಪ್ರಾಥಮಿಕ ಸಂಘ ಪ್ರಾರಂಭ ಆಗ್ಬೇಕಾದ್ರೆ ಒಂದೇ ಸಾವಿರ ಕಟ್ಟೋದು, ಸಾವಿರದ ಇನ್ನೂರು ಚಿಲ್ಲರೆ ಕಟ್ತೀವಿ, ಅದು ಇನ್ನೂರು ಚಿಲ್ಲರೆ ಅದು ಇದು ಹೋಗುತ್ತೆ, ಒಂದ್ ಸಾವಿರ ರೂಪಾಯಿ ಶೇರ್ ಉಳಿಯುತ್ತೆ. ಆ ಅಧಿಕಾರಿ ಹೇಳಿದ್ರು ಇಲ್ಲ ಒಂದ್ ಲಕ್ಷ ಐವತ್ತೊಂದ್ ಸಾವಿರ ಪೂರ್ತಿನೂ ಶೇರ್ ಡಿವಿಡೆಂಡ್ ಕೊಡ್ತೀವಿ ಅಂತ. ಒಂದ್ ಲಕ್ಷ ಐವತ್ತೊಂದ್ ಸಾವಿರಕ್ಕೂ ಶೇರ್ ಡಿವಿಡೆಂಡ್ ಕೊಟ್ಮೇಲೆ ಅವ್ರಿಗೆ ಅಡಿಷನಲ್ ಶೇರ್ ಪ್ರಶ್ನೆ ಏನ್ ಬಂತು? ಏನ್ ಅವಶ್ಯಕತೆ ಐತೆ ಶೇರು? ಪ್ರತಿನಿತ್ಯ ಹತ್ತು ಪೈಸೆ ಇಟ್ಕೊಂತಾರೆ ಇರ್ತಾರೆ ಶೇರ್ಗೋಸ್ಕರ. ಇವತ್ತು ಐವತ್ತರವತ್ತು ಲಕ್ಷ ಇವತ್ತು ಶೇರ್ ಅಮೌಂಟ್ ಇದೆ. ಆದ್ರೂ ರಾಜಕಾರಣ ಮಾಡಿರಲಿಲ್ಲ. ರಾಜಕಾರಣ ಇಲ್ಲಿ ಯಾರನ್ನ ಶೇರು ಪಾರು ಇದನ್ನು ಕಟ್ಟಲಿಲ್ಲ ಅಂತಂದ್ರೆ ಅವ್ರನ್ನ ಓಟಿಂದ ತೆಗ್ದಾಕಕ್ಕೆ. ಇಲ್ಲಿ ಡಿ ಸಿ ಬ್ಯಾಂಕ್ ವ್ಯವಸ್ಥೆ ಬೇರೆ. ಇಲ್ಲಿ ಡಿ ಸಿ ಬ್ಯಾಂಕ್ ಅಲ್ಲಿ ಒಂದ್ ಲಕ್ಷ ಸಾಲ ಕೊಟ್ರೆ ಹತ್ತು ಸಾವಿರ ರೂಪಾಯಿ ಶೇರ್ ಇಟ್ಕೊಂತಾರೆ. ನೀವು ತೊಂಬತ್ ಸಾವಿರ ವಾಪಸ್ ಕಟ್ಟಿದ್ರೆ ಹತ್ತು ಸಾವಿರ ಜಮಾ ಮಾಡ್ಕೊಂತಾರೆ ಅಲ್ಲಿ. ಆದ್ರೆ ಇಲ್ಲಿ ಒಕ್ಕೂಟದಲ್ಲಿ ಹಂಗಾಗಲ್ಲ. ಇಲ್ಲಿ ಇಲ್ಲಿ ಯಾವ್ದು ಸಾಲ ಪಾಲದಿಲ್ಲ. ಇಲ್ಲಿ ಒಂದ್ಸಾರಿ ಕಟ್ಟಿದಾದ್ಮೇಲೆ ಅದು ಪರ್ಮನೆಂಟ್ ಆಗಿ ಇರೋ ಅಂತದ್ದು. ಇಲ್ಲೇನು ಅವಶ್ಯಕತೆ ಇರಲಿಲ್ಲ, ಎತ್ತಬೇಕು ಅಂತ ಬರ್ಕೊಂತಾವ್ರೆ. ಆದ್ರೆ ನಾವು ಇದನ್ನ ತಾಲೂಕಿನ ಜನಕ್ಕೆ ಹೇಳ್ಬೇಕಲ್ಲ, ಏನೇನ್ ನಡೀತಾ ಇದೆ ತಾಲೂಕಲ್ಲಿ, ಏನ್ ನಡೀತಾ ಇದೆ, ಇಲಾಖೆಗಳು ಏನ್ ನಡೀತಾ ಇದೆ ಅಂದ್ರೆ ಹೇಳ್ಬೇಕಲ್ಲ. ಸುಮ್ನೆ ಇದ್ರೆ ನಾವು ಏನೋ ಬಾಗಿ ಇವ್ರಿಗೂ ಏನೋ ಇದೈತೆ ಅದೈತೆ ಅಂತಂದು ಹೇಳ್ಬಿಟ್ಟಿರ್ತಾರೆ.
ಅದಕ್ಕೋಸ್ಕರ ಅವನಿಗೆ ಹೇಳಿರಲ್ಲ, ವೀರಭದ್ರ ಹೇಳಿರಲ್ಲ, ಇದು ಹಿಂಗೆ ಮುಂದುವರೆದ್ರೆ ನಮ್ಮ ಮುಂದಿನ ಕ್ರಮ ಹೋರಾಟ ಮಾಡೋದು, ಸ್ಟ್ರೈಕ್ ಮಾಡೋದು, ಅದೇನು ಮಾಡೋ ಅಂಥದ್ದು ಅನಿವಾರ್ಯ ಮಾಡ್ಲೇಬೇಕು.
ಏನು ಪ್ರಜಾಪ್ರಭುತ್ವ ವ್ಯವಸ್ಥೆನಲ್ಲಿ ಏನೇನೋ ಇದಿದಾವೋ ಅದನ್ನ ಮಾಡ್ತೀವಿ.
ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಏನ್ ಮಾಡ್ಬೇಕು ಅದನ್ನ ಕಾನೂನು ಚೌಕಟ್ಟಲ್ಲಿ
ಈಗ ಶುರು ಮಾಡಿದೀವಿ,
ಪ್ರಾರಂಭ ಆಗಿದೆ, ನಡ್ಕೊಂಡು ಹೋಗೋದಕ್ಕೆ ಆಸ್ಪದ ಕೊಡದೇನೆ. ನಾನು ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ, ನಮ್ಮ ತಾಲೂಕು ಸೌಮ್ಯವಾದಂತ ತಾಲೂಕು. ಆ ತಂಟೆ ತಕರಾಲ್ಗೆ ಆ ಸ್ಟ್ರೈಕ್ಗಳು ಮಾಡೋ ಅಂತವಕ್ಕೆ ಅವಕ್ಕೆ ಯಾವುದಕ್ಕೂ ಆಸ್ಪದ ಕೊಡದೇನೆ ಆ ಕಾನೂನು ಚೌಕಟ್ಟಲ್ಲಿ ಏನೇನ್ ಬರುತ್ತೋ ಅದನ್ನೆಲ್ಲ ನಡೆಸ್ಕೊಂಡು ಹೋಗ್ಲಿ ಅಂತ ನಾವು ಅವರಲ್ಲಿ ಮನವಿ ಮಾಡ್ಕೊಂತೀವಿ ಅಷ್ಟೇ. ಎರಡಿದೆ
ಅದರಲ್ಲಿ ಇವಾಗ ಎಪ್ಪತ್ತೊಂಬತ್ತು ಮಾಡಬೇಕಾಗಿರೋದು.
ಎಪ್ಪತ್ತೆಂಬತ್ತರಲ್ಲಿ ಅಂದ್ರೆ ಅವಲೇ ಒಂದು ಇಪ್ಪತ್ತೆರಡು ಇಪ್ಪತ್ಮೂರು ಮಾಡಿದ್ದಾರೆ, ಅವ್ರಿಗೆ ಬೇಕು ಬೇಕಾದವು.
ಉಳ್ದವ್ ಮಾಡ್ಬೇಕು.
ಇನ್ನು ಉಳಿದವು ಮಾಡಬೇಕು. ಅದರಲ್ಲಿ ಅವ್ರಿಗೆ ಯಾವ್ದು ಬೇಕೋ ಅದನ್ನ ಎರಡು ಮೂರು ಐದು ಹಿಂಗೆ ಆಗ್ತಾವ್ರೆ.
ಎರಡು ಮಾತಾಡ್ಬಿಡಿ ನೀವು ಬೇಡವಾ? ಮಾತಾಡ ಹ್ಞೂ ಅವ್ರು ಮಾಡಿ ಆಮೇಲೆ.
ಮಾಧ್ಯಮದ ಬಂಧುಗಳಿಗೆ ಮತ್ತೊಮ್ಮೆ.